ಎಲ್ರಿಗೂ ನಮಸ್ಕಾರ, ಶರಣು ಶರಣಾರ್ಥಿಗಳು. ಸೊ ಫ್ರೆಂಡ್ಸ್, ಮೊದಲನೇದಾಗಿ ಎಲ್ಲರಿಗೂ the royal I G YouTube ಚಾನಲ್ಗೆ ಸ್ವಾಗತ. ಸೊ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಒಂದು ಹೊಸ ಸೀರಿಯಲ್ನ ಆಡಿಷನ್ ಇನ್ಫಾರ್ಮೇಷನ್ ಅನ್ನು ತಗೊಂಡು ಬಂದಿದ್ದೀನಿ. ಸೊ ರಿಕ್ವೈರ್ಮೆಂಟ್ ಏನೇನಿದೆ ಎಲ್ಲನೂ ಹೇಳ್ತೀನಿ, ನೋಟ್ ಮಾಡ್ಕೊಳ್ತಾ ಹೋಗಿ. ಯಾರಿಗೆಲ್ಲ ಆರ್ಟಿಸ್ಟ್ ಆಗಬೇಕು, ಆ್ಯಕ್ಟರ್ ಆಗಬೇಕು ಹೇಳಿ ತುಂಬ ಆಸೆ ಇರುತ್ತೋ, ಸೊ ಅವರು ಕೂಡ ಟ್ರೈ ಮಾಡ್ಬೋದು. ಇದು ಒಂದು ಆನ್ಲೈನ್ ಆಡಿಷನ್ ಇರುತ್ತೆ. ಸೊ ನಂಬರನ್ನು ಕೊಡ್ತೀನಿ, ಆ ಒಂದು ನಂಬರ್ಗೆ ನಿಮ್ಮ ಒಂದು ಪ್ರೊಫೈಲನ್ನು ಸೆಂಡ್ ಮಾಡಿ, ಓಕೆನಾ? ಸೊ ಯಾರಿಗೆಲ್ಲ ಆ್ಯಕ್ಟರ್ ಆಗಬೇಕು, ಆರ್ಟಿಸ್ಟ್ ಆಗಬೇಕು ತುಂಬ ಆಸೆ ಇರುತ್ತೋ ಸರಿಯಾಗಿ ಕೇಳಿಸ್ಕೊಳ್ಳಿ, ಹಾಗೆ ನೋಟ್ ಮಾಡ್ಕೊಳ್ಳಿ ಏನಾದರೂ ಇದ್ದರೆ. ಸೊ ಫ್ರೆಂಡ್ಸ್, ಬನ್ನಿ ಹಾಗಾದರೆ ತಡ ಮಾಡದೆ ಈ ವಿಡಿಯೋನ ಶುರು ಮಾಡೋಣ. ಫ್ರೆಂಡ್ಸ್, ಈ ಒಂದು ಸೀರಿಯಲ್ ಬಂದ್ಬಿಟ್ಟು ಸ್ಟಾರ್ ಸುವರ್ಣದಲ್ಲಿ ಪ್ಲೇ ಆಗುತ್ತೆ ಮುಂದಿನ ದಿನಗಳಲ್ಲಿ. ಸೊ ಈ ಒಂದು ಹೊಸ ಸೀರಿಯಲ್ಗೋಸ್ಕರ ಆರ್ಟಿಸ್ಟ್ ಆಡಿಷನ್ ಮಾಡ್ತಾ ಇದ್ದಾರೆ. So hero, heroine, father character, mother character, ಹಾಗೆ ಸಿಸ್ಟರ್, ಹೀರೋ ಫ್ರೆಂಡ್, ಹಾಗೆ ಕಸಿನ್, ಏಳು ಕ್ಯಾರೆಕ್ಟರ್ಗೋಸ್ಕರ ಆಡಿಷನ್ ಮಾಡ್ತಾ ಇದ್ದಾರೆ. ಸೊ ತಪ್ಪದೆ ಯಾವ ಒಂದು ಏಜ್ ಅಂತ ಹೇಳಿ ಹೇಳ್ತೀನಿ, ಅದನ್ನು ನೋಡ್ಕೊಂಡ್ಬಿಟ್ಟು ನಿಮಗೆ ರಿಕ್ವೈರ್ಮೆಂಟ್ ಇದ್ದರೆ ಕೊಡಿ ಆಡಿಷನ್. ಒಂದು ಲಕ್ ಅಂತ ಹೇಳ್ಬೋದು. ಸೊ ಪಟಾಕಿ ಸೌಂಡ್ ತುಂಬ ಕೇಳ್ತಾ ಇದೆ. ಸೊ ಯಾರಿಗೆಲ್ಲ ಆರ್ಟ್ ಆರ್ಟಿಸ್ಟ್ ಆಗಬೇಕು, ಆ್ಯಕ್ಟರ್ ಆಗಬೇಕು ಅಂತ ಹೇಳಿ ತುಂಬ ಆಸೆ ಇರುತ್ತೋ ಅವರು ಕೂಡ ಸೆಂಡ್ ಮಾಡಿ. ಹೀರೋ ಬಂದ್ಬಿಟ್ಟು twenty to twenty five years ಒಳಗಡೆ ಇರಬೇಕು, ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷದ ಒಳಗಿರಬೇಕು ಹೀರೋ. ಹಾಗೆ ಹೀರೋಯಿನ್ ಬಂದ್ಬಿಟ್ಟು ಹದಿನೆಂಟರಿಂದ ಇಪ್ಪತ್ತ್ಮೂರು, eighteen to twenty three years ಒಳಗಡೆ ಇರಬೇಕು. ಹಾಗೆ ಫಾದರ್ ಕ್ಯಾರೆಕ್ಟರ್ ಬಂದ್ಬಿಟ್ಟು forty to fifty year fifty five years ಒಳಗಡೆ ಇರಬೇಕು, ನಲವತ್ತರಿಂದ ಐವತ್ತೈದು ವರ್ಷದ ಒಳಗಿರಬೇಕು. ಮದರ್ ಕೂಡ ಸೇಮ್, ಮದರ್ ಕ್ಯಾರೆಕ್ಟರ್ಗೋಸ್ಕರ ನಲವತ್ತರಿಂದ ಐವತ್ತೈದು ವರ್ಷದ ಒಳಗಿರಬೇಕು ಮದರ್ ಕ್ಯಾರೆಕ್ಟರ್. ಹಾಗೆ ಸಿಸ್ಟರ್ ಕ್ಯಾರೆಕ್ಟರ್ ಬಂದ್ಬಿಟ್ಟು ಸಿಕ್ಸ್ಟೀನ್ ಟು ಏಯ್ಟೀನ್ ಇಯರ್ಸ್ ಒಳಗಡೆ ಇರಬೇಕು, ಹದಿನಾರರಿಂದ ಹದಿನೆಂಟು ವರ್ಷದ ಒಳಗಿರಬೇಕು ಸಿಸ್ಟರ್ ಕ್ಯಾರೆಕ್ಟರ್. ಹಾಗೆ ಹೀರೋ ಫ್ರೆಂಡ್ ಬಂದ್ಬಿಟ್ಟು ಮೇಲ್ ಅಥವಾ ಫಿಮೇಲ್ ಅಂತ ಹೇಳಿ ಕೊಟ್ಟಿಲ್ಲ, ಇಬ್ಬರು ಕೂಡ ಟ್ರೈ ಮಾಡ್ಬೋದು, ಮೇಲ್ ಫಿಮೇಲ್. ಹೀರೋ ಫ್ರೆಂಡ್ ಬಂದ್ಬಿಟ್ಟು twenty to twenty seven years ಒಳಗಡೆ ಇರಬೇಕು, ಇಪ್ಪತ್ತರಿಂದ ಇಪ್ಪತ್ತೇಳು ವರ್ಷದ ಒಳಗಿರಬೇಕು ಹೀರೋ ಫ್ರೆಂಡ್. ಹಾಗೆ ಕಸಿನ್ ಬಂದ್ಬಿಟ್ಟು ಇಪ್ಪತ್ತೆರಡರಿಂದ ಇಪ್ಪತ್ತೈದು ವರ್ಷದ ಒಳಗಿರಬೇಕು, ಇಪ್ಪತ್ತೆರಡರಿಂದ ಇಪ್ಪತ್ತೈದು ವರ್ಷದ ಒಳಗಿರಬೇಕು. ಯಾರೆಲ್ಲ ಏಜ್ ಲಿಮಿಟ್ ಕರೆಕ್ಟಾಗಿದೆ ಅವರು ಕೂಡ ಆರ್ಟಿಸ್ಟ್ ಆಗಬೇಕು ಅಂತ ಹೇಳಿ, ಆಕ್ಟರ್ ಆಗಬೇಕು ಅಂತ ಹೇಳಿ ತುಂಬ ಆಸೆ ಪಡ್ತಿರ್ತಾರೆ. ಸೊ ಅವರು ಕೂಡ ಈಸಿಯಾಗಿ ನಿಮ್ಮ ಒಂದು ಪ್ರೊಫೈಲನ್ನು ಸೆಂಡ್ ಮಾಡಿ. ಸೊ ತುಂಬ ಜನಕ್ಕೆ ಡೌಟ್ ಇರುತ್ತೆ, ಆ್ಯಕ್ಟರ್ ಪ್ರೊಫೈಲ್ ಹೇಗೆ ನಾವು ಕ್ರಿಯೇಟ್ ಮಾಡೋದು ಅಥವಾ ಹೇಗೆ ಸೆಂಡ್ ಮಾಡಬೇಕು ಅಂತ ಹೇಳಿ ತುಂಬ ಡೌಟ್ ಇರುತ್ತೆ. ಆದರೂ ಕೂಡ ಅದ್ರ ಬಗ್ಗೆ ಕೂಡ ಒಂದು ವಿಡಿಯೋ ಮಾಡಿದ್ದೀನಿ, ಅದನ್ನು ಕೂಡ ತಪ್ಪದೆ ನೋಡಿ. ಆ್ಯಕ್ಟರ್ ಪ್ರೊಫೈಲ್ ನಿರ್ಮಿಸುವುದು ಹೇಗೆ ಅಂತ ಹೇಳಿ ಟೈಪ್ ಮಾಡಿ, ಹಾಗೆ ಈಸಿಯಾಗಿ ಬರುತ್ತೆ. ಆದರೂ ಕೂಡ ಅದು ಅದರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ. ಸೊ ಯಾವುದೇ ಟೆನ್ಷನ್ ಇಲ್ಲ. ಹಾಗೆ ಒಂದು ನಂಬರನ್ನು ಕೊಟ್ಟಿದ್ದಾರೆ, ಈ ಒಂದು ನಂಬರ್ಗೆ ನಿಮ್ಮ ಒಂದು ಪ್ರೊಫೈಲನ್ನು ಸೆಂಡ್ ಮಾಡಿಬಿಟ್ಟು ಬಿಟ್ಬಿಡಿ, ಓಕೆನಾ? ಸೊ ನಂಬರನ್ನು ನೋಟ್ ಮಾಡ್ಕೊಳ್ಳಿ, double nine one six Double nine one six seven nine seven nine nine two. ಇನ್ನೊಂದು ಸರಿ ಹೇಳ್ತೀನಿ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ ಅಥವಾ ನೋಟ್ ಮಾಡ್ಕೊಳ್ಳಿ. Double nine one six seven nine seven nine nine two. ಈ ಒಂದು ಕ್ಯಾಸ್ಟಿಂಗ್ ಮಾಡ್ತಾ ಇರೋದು ಏಟ್ ಟು ಕ್ಯಾಸ್ಟಿಂಗ್ ಹೌಸ್ ಅಂತ ಹೇಳಿ. ಸೊ ಈ ಒಂದು ಕ್ಯಾಸ್ಟಿಂಗ್ ಹೌಸ್ ಕಡೆಯಿಂದ ಕ್ಯಾರೆಕ್ಟರ್ಗೋಸ್ಕರ ರಿಕ್ವೈರ್ಮೆಂಟ್ ಮಾಡ್ತಾ ಇದ್ದಾರೆ. ಸೊ ಈ ಯಾರಿಗೆಲ್ಲ ಆರ್ಟಿಸ್ಟ್ ಆಗಬೇಕು, ಆ್ಯಕ್ಟರ್ ಆಗಬೇಕು, ಏನು ಪ್ರೊಫೈಲನ್ನು ಸೆಂಡ್ ಮಾಡಿ, ನಿಮ್ಮ ಲಕ್ ಅಂತ ಹೇಳ್ಬೋದು, ಸೆಲೆಕ್ಟ್ ಆದರೂ ಆಗ್ಬೋದು. ಸೊ ಸೆಲೆಕ್ಟ್ ಆಗಿಲ್ಲ ಅಂತ ಹೇಳಿದರೆ ಪದೇ ಪದೇ ಕಾಲ್ ಮಾಡೋದಾಗಲಿ ಅಥವಾ ಏನು ಮೆಸೇಜ್ ಮಾಡೋದಾಗಲಿ ಮಾಡೋಕ್ಕೆ ಹೋಗಬೇಡಿ. ಸೆಲೆಕ್ಟ್ ಆದರೆ ಅವರೇ ನಮಗೆ ಕಾಲ್ ಅಥವಾ ಮೆಸೇಜ್ ಮಾಡ್ತಾರೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇದಾಗಿತ್ತು ಹೊಸ ಸೀರಿಯಲ್ ಆಡಿಷನ್ ಇನ್ಫಾರ್ಮೇಷನ್. ಸೊ ಇದೇ ರೀತಿ ಮುಂದಿನ ವಿಡಿಯೋದಲ್ಲಿ ಕೂಡ ಹೊಸ ಹೊಸ ಸೀರಿಯಲ್ನ ಆಡಿಷನ್ ಇನ್ಫಾರ್ಮೇಷನ್ ಆಗಿರ್ಬೋದು ಅಥವಾ ಮೂವಿ ಇನ್ಫಾರ್ಮೇಷನ್ ಆಗಿರ್ಬೋದು ಎಲ್ಲವನ್ನ ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋ ನಿಮಗಿಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಶರಣು ಶರಣಾರ್ಥಿಗಳು.